A1 Kannada news, ನಾನು ಬೀರೇಶ್ ಪೂಜಾರ್. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ಕಮಲಾನಗರದ ರಸ್ತೆ ಮೇಲೆ ಮುಳ್ಳು ಕಂಪಿ ಹಾಕಿ ಬಂದ್ ಮಾಡಿದ್ಯಾಕೆ? ಸ್ಥಳೀಯರೇ ಹೇಳಿದ್ದು ಕೇಳಿ.
25ನೇ ವಾರ್ಡ್ ಇದು. ನಮ್ಮ ಹೆಸರು ಕುಮಾರ್ ಕಳ್ಳಿಹಾಳ್ ಅಂತ ಹೇಳಿ. ಈಗ 2.5 ವರ್ಷದಿಂದ ನಾವು ಇದನ್ನು ಕೈಗೆತ್ಕೊಂಡ್ರಿ ಕೆಲಸನ. ಇಲ್ಲಿವರೆಗೂ ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಇದನ್ನು ಮಾಡೋಕ್ಕೆ ತಯಾರಿಲ್ಲ. ಆಮೇಲೆ ಕಮಿಷನರ್ ಅಂತಾರ, ಇಲ್ಲ ಅಲ್ಲಿ ಆಗಿಲ್ಲರಿ, ಸ್ಯಾಂಕ್ಷನ್ ಆಗಿಲ್ಲ ಅದು, ಹಾಗೆ ಹೀಗೆ ಅಂತೇಳಿ ಹಾರಿಕೆ ಉತ್ತರ ಕೊಡ್ತಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಮೋಸ್ಟ್ ಬಸ್ಸು ಆಮೇಲೆ ಲಾರಿ 20 ಗಾಡಿ ಓಡಾಡ್ತಾ ಇದ್ದಾವೆ. ಓಡಾಡಿದ್ರೆ ಎಲ್ಲ ಕಲ್ಲು ಸಿಡಿತಾವೆ, ಗ್ಲಾಸ್ ಹೊಡೆದಾವು, ಕಾರ್ ಗ್ಲಾಸ್ ಹೊಡೆದಾವು, ಧೂಳ ಆಗ್ತೈತಿ. ಇದನ್ನು ಸಹಿಸ್ಕೊಳ್ಳೋರು ಯಾರ್ರೀ? ಜನ ಸಹಿಸ್ಕೋಬೋದಾ ಹೇಳಿ? ಕಮ್ಮಿ ಯಾವುದು ಹಚ್ಕೊಳಕತ್ತೇ ಇರಲ್ಲ, ಯಾರು ಬರೋಕತ್ತೇ ಇರಲ್ಲ, ಇಲ್ಲಿಗೆ ಇಲ್ಲಿ ಮಾತಾಡೋಕತ್ತೇ ಇರಲ್ಲ.
ನಿಮ್ಮ ಸ್ಥಳೀಯ ವಾರ್ಡ್ ಮೆಂಬರ್ ಸರ್?
ಸ್ಥಳೀಯ ವಾರ್ಡ್ ಮೆಂಬರ್ ಅಷ್ಟೇ, ಅವ್ರು ನಿಂತ್ಕೊಂಡು ಅಲ್ಲೇ ಕೆಲಸ ಮಾಡಿದ್ರು, ಫೋನ್ನಾಗ ಹೇಳ್ತಾರೆ, ಬರ್ತಾರೆ, ಹೋಗ್ತಾರೆ ರೀ ಅವರು. ಇದ್ರ ಹೊರತು ಬೇರೆ ಏನು ಕೆಲಸ ಆಗಿಲ್ಲ. ಧೂಳ ತಿಂದು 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 ಸಾಕಾಗಿ ಹೋಗಿದೆ ನಮ್ಗೆ.
ಸರ್, ಮತ್ತೀಗ ರಸ್ತೆ ಬಂದ್ ಮಾಡಿರೋದು ಯಾಕೆ ಸರ್? ಅದನ್ನು ಮುಳ್ಳು ಹಾಕಿದ್ದೀರಾ?
ಬಂದ್ ಮಾಡಿದ್ಮೇಲೆ ಮತ್ತೆ ಈಗ ಧೂಳು ಆಗೋದ್ರಿಂದ ನಾವು ದಿವಸ 24 ಗಂಟೆ ನಾವು ಧೂಳ ತಿನ್ನೋದ್ರಿಂದ ನಾವು ಅದನ್ನು ಬಂದ್ ಮಾಡೇವಿ. ಈಗ ಯಾರೂ ಓಡಾಡಬೇಡ್ರಿ ಅಂಥೇಳಿ. ಕಲ್ಲು ಸಿಡಿತಾವು, ಕಲ್ಲು ಸಿಡಿದ್ರೆ ಮತ್ತು ಗ್ಲಾಸ್ ನೋಡ್ರಿ ಅಲ್ಲಿ ಅಲ್ಲಿ ಹೊಡೆದವು, ಆಮೇಲೆ ಅಲ್ಲಿ ಹೋಗತಿ. 20 ಗಾಡಿ ಹೋಗ್ತಾರೆ, ಸಣ್ಣ ಹುಡುಗರು ಓಡಾಡೋಕ್ಕಾಗಲ್ಲ ರೀ, ಸಣ್ಣ ಹುಡುಗರು ಓಡಾಡೋಕ್ಕಾಗಲ್ಲ.
ಸರ್, ನೀವು ಮುಳ್ಳು ಹಾಕಿಬಿಟ್ರೆ ಪರಿಹಾರ ಸಿಗುತ್ತಾ? ಅದನ್ನು ಕಾಮಗಾರಿ ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದರೆ ಇಲ್ಲಿ
ಇಲ್ಲ, ಅನಿವಾರ್ಯ ರೀ ಇದೀಗ ಅನಿವಾರ್ಯ. ಯಾಕಂದರೆ ಓಡಾಡಲಿಲ್ಲ ಅಂದರೆ ಯಾರು ಹೋಗಿ ಕಂಪ್ಲೇಂಟ್ ಮಾಡಲಿ, ಬರಲಿ ಅವರು. 2 ವರ್ಷ ಆಯ್ತು ಈಗ ಇದ್ರ ಸರ್ ನಿರಂತರ ಹೋರಾಟ ಮಾಡೋಕತ್ತು ನಾವು. 2 ವರ್ಷ ಆಯ್ತು ಈಗ. ಯಾರೂ ತಲೆನೇ ಕೆಡಿಸಿ ಹಾಕ್ತಾ ಇರಲ್ಲ ರೀ. ಹೊಸ ಶಾಸಕರು ಬಂದರು, ಹಳೆ ಶಾಸಕರು ಹೋದರು, ಆಮೇಲೆ ಹೊಸ ಶಾಸಕರು ಬಂದರು. 2 ಸಲ ಹೋದ್ವಿ, 3 ಸಲ ಹೋದ್ವಿ, ಇಲ್ಲಿವರೆಗೂ ಏನು ಉತ್ತರನೇ ಇಲ್ಲ. ಯಾರೂ ಈ ಸ್ಥಳಕ್ಕೆ ಬಂದೇ ಇಲ್ಲ, ಯಾರೂ ಹೇಳೇ ಇಲ್ಲ ನಮಗೆ.
ಹಾಕ್ತೀವಿ.
ಸರ್, ಇದು ರೋಡ್ ಬಂದ್ ಮಾಡಿದರೂ ಗಾಡಿ ಸಹ ಅಡ್ಡಾಡ್ತದವು, ಜನಗಳಿಗೆ ಅಡ್ಡಾಡೋಕೆ ಸಮಸ್ಯೆ ಆಗಿದೆ ಒಂದೇದು.
ಹ್ಞೂ
ಆಮೇಲೆ ಯಾವುದೇ ಸಣ್ಣ ಮಕ್ಕಳು ಅಡ್ಡಾಡಂಗಿಲ್ಲ, ರಭಸವಾಗಿ ಗಾಡಿ ಅಡ್ಡಾಡ್ತವೆ. ಆ ಉದ್ದೇಶಕ್ಕೆ ಬಂದ್ ಮಾಡಿದ್ವಿ. ಇದು ಪರಿಹಾರ ಆಗೋ ಮಟನೂ ಈಗ ಇರುತ್ತೆ ಸರ್. ಅದಕ್ಕೆ ಸಣ್ಣ ಹುಡುಗರು ಅಡ್ಡಾಡೋದು ಭಾಳ ಸಮಸ್ಯೆ ಆಗೈತೆ ನಮಗೆ. ಕಣ್ಣಿಗೆ ಬಿದ್ದಾವು ಕಲ್ಲುಗಳು. ಶಾಸಕರನ್ನು ಆಲ್ರೆಡಿ ಭೇಟಿಯಾಗಿ ಮನವಿ ಸಲ್ಲಿಸಿ ಬಂದೇವ್ರಿ.
ಹ್ಞೂ
ಈಗ ಆಲ್ರೆಡಿ ಅವ್ರು 3 ತಿಂಗಳು 6 ತಿಂಗಳು ಆಯ್ತು ಅಂತ ಹೇಳ್ತಾರೆ, ಒಂದು ಅಭಿವೃದ್ಧಿ ಆಗಿಲ್ಲ. ಇಲ್ಲಿ ವಾರ್ಡ್ ಮೆಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ದು ಮಾಡಿಸ್ತೇವೆ, ನಮ್ಮ ಸರ್ಕಾರ ಮಾಹಿತಿ ಮಾಡಿಸ್ತೇವೆ ಅಂತ ಹೇಳ್ತಾರೆ. ಫೋನ್ ಹಚ್ಚಿದರೆ ಫೋನ್ ರಿಸೀವ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಏರುಪೇರು ಆಗಬಾರ್ದು ಅನ್ನೋ ಸಲುವಾಗಿ ಇದನ್ನು ಈಗ ಆಲ್ರೆಡಿ ಬಂದ್ ಮಾಡಿದ್ದೇವೆ ಸರ್. ನಾವು ಈಗಿಂದನೇ ನಾವು ಏಜ್ ಆಧಾರ ಅದಾರೆ, ಈಗ ಅವ್ರ ಆರೋಗ್ಯ ಹಾನಿಕರ ಆಗಬಾರ್ದು ಅನ್ನೋ ಸಲುವಾಗಿ ಈಗ ನಾವು ಆಲ್ರೆಡಿ ಬಂದ್ ಮಾಡಿದ್ದೇವೆ ಸರ್.
ಓಕೆ ಓಕೆ.
ಅದೇ ಡಸ್ಟ್ ಜಾಸ್ತಿ ಆಗ್ತಿದೆ, ಆಮೇಲೆ ಕಲ್ಲೆಲ್ಲ ಸಿಡಿತಿದ್ದಾವೆ, ಬಸ್ಸೆಲ್ಲ ಸ್ಪೀಡಾಗಿ ಹೋಗ್ತಿದ್ದಾವೆ, ಸ್ಕೂಲ್ ಬಸ್ಸಸ್ ಎಲ್ಲ. ಅದರಿಂದ ಮಕ್ಕಳಿಗೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಆಮೇಲೆ ಗ್ಲಾಸಸ್ ಎಲ್ಲ ಹಾಕಿರ್ತಾರೆ ಮನೆಗಳಿಗೆ, ಅದು ರೋಡಿಂದ ಕಲ್ಲುಗಳು ಬಂದು ಸಿಡಿದ್ರೆ ಗ್ಲಾಸಸ್ ಎಲ್ಲ ಪುಡಿ ಪುಡಿ ಆಗ್ತಿದ್ದಾವೆ. ಡಸ್ಟ್ ಜಾಸ್ತಿ, ಮಕ್ಕಳಿಗೆ ಓಡಾಡೋಕ್ಕಾಗಲ್ಲ. ಆಮೇಲೆ ವಯಸ್ಸಾದವ್ರಿಗೂ ತುಂಬ ಕಷ್ಟ ಓಡಾಡೋಕ್ಕೆಲ್ಲ. ಮಾಡಿದ್ದಾರೆ ಇವರೆಲ್ಲ, ಹೋಗಿ ಕಂಪ್ಲೇಂಟು ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಏನು ಅದೇನು ರೆಸ್ಪಾನ್ಸ್ ಬರ್ತಿಲ್ಲ. ಬಟ್ ಆದಷ್ಟು ಬೇಗ ಸ್ವಲ್ಪ ಮಾಡಿಸ್ಕೊಟ್ರೆ ಅನುಕೂಲ ಆಗುತ್ತೆ.
ಈಗ ಇವಾಗೆಲ್ಲ ಇದು ಹಾಕ್ಯಾರ ಇದು ಬರೇ.
ಭಾಳ ತೊಂದರೆ ಆಗ್ತದೆ. ಮಾಡ್ಬೇಕು ಸರ್, ಮಾಡ್ಬೇಕು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಎಲ್ಲಿ ಈ ಹದಗೆಟ್ಟ ರಸ್ತೆ? ರಸ್ತೆ ತುಂಬೆಲ್ಲ ಮುಳ್ಳು ಹಾಕಿದ್ದು ಯಾಕೆ? ಇಲ್ಲಿನ ಸ್ಥಳೀಯರ ಸಂಕಷ್ಟ ಏನು? ಈ ಒಂದು ರಾಣೆಬೆನ್ನೂರು ನಗರದ ಕಮಲಾನಗರದಲ್ಲಿ ಸುಮಾರು ತಿಂಗಳಿಂದ ನೆನೆಗುಂದಿಗೆ ಬಿದ್ದಂಥ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳುವುದು ಯಾವಾಗ? ಇದಕ್ಕೆಲ್ಲ ಉತ್ತರವನ್ನು ಸ್ಥಳೀಯ ನಗರಸಭೆ ಆಡಳಿತ ಮತ್ತು ಗುತ್ತಿಗೆ ಪಡೆದಂಥ ಕಾಂಟ್ರಾಕ್ಟರ್, ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಆಯ್ಕೆ ಆಗಿರತಕ್ಕಂಥ ನಗರಸಭೆಯ ಸದಸ್ಯರೇ ಉತ್ತರ ಹೇಳಬೇಕಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಅಪ್ಡೇಟ್. ಅಂದರೆ ಇನ್ನು ಇಂಥ ಹತ್ತು ಹಲವಾರು ಸಮಸ್ಯೆಗಳನ್ನು ಹೊತ್ತು ನಿಂತ ರಾಣೆಬೆನ್ನೂರು ನಗರದ ಪ್ರತಿಯೊಂದು ವಾರ್ಡ್ಗಳ ಚಿತ್ರಣವನ್ನು ನಿಮ್ಮ ಮುಂದೆ ಮತ್ತೊಂದು ಸುದ್ದಿಯಲ್ಲಿ ಇಡುತ್ತೇನೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟಿದ್ದು ಬೀರೇಶ್ ಪೂಜಾ. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ನೋಡಲು ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 Kannada news.